ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ಅಗ್ನಳ್ಳಿ ಗ್ರಾಮದಲ್ಲಿ 7ನೇ ವರ್ಷದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ, ಕುಂಭಾಭಿಷೇಕ, ಹೋಮ, ಭಕ್ತಿ ಪ್ರಹ್ಲಾದ ನಾಟಕ ಪ್ರದರ್ಶನ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ರಸ್ತೆ ಶ್ರೀ ಶಿವಶನೇಶ್ವರ ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ಮುನೇಶ್ವರ ಸ್ವಾಮೀಜಿಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ದೇವಾಲಯದ ಸ್ಥಾಪನೆಯ ಜೊತೆಗೆ ಜನಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಇನ್ನು ತಮ್ಮ ಕ್ಷೇತ್ರದಲ್ಲಿ ಜಿಲ್ಲೆಯ ಎಲ್ಲ ಕಲಾವಿದರನ್ನು ಗುರುತಿಸಿ ಅಭಿನಂದನೆ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಹಾಗೆಯೇ ಇತ್ತೀಚೆಗಷ್ಟೇ ಗೌರವ ಡಾಕ್ಟರೇಟ್ ಪಡೆದಿರುವ ಡ್ರಾಮಾ ನಿರ್ದೇಶಕರಾದ ಡಾಕ್ಟರ್ ರಾಜಶೇಖರ್ ಅವರನ್ನು ತಮ್ಮ ಸ್ವಕ್ಷೇತ್ರದಲ್ಲಿಯೇ ಅಭಿನಂದಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದೆಂದು ತಿಳಿಸಿದರು. ಸದರಿ ಈ ಕಾರ್ಯಕ್ರಮದಲ್ಲಿ ಬುಲೆಟ್ ನಾಗರಾಜ್, ಕಾಂಗ್ರೆಸ್ ಮುಖಂಡರಾದ ಉತ್ತನೂರು ಶ್ರೀನಿವಾಸ್, ಮುಳಬಾಗಿಲು ತಾಲೂಕು ಬನಹಳ್ಳಿ ಡ್ರಾಮಾ ನಿರ್ದೇಶಕರಾದ ವೆಂಕಟೇಶಪ್ಪ, ಆವಣಿ ಡ್ರಾಮಾ ನಿರ್ದೇಶಕರಾದ ಆವಣಿ ಗೋಪಿ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Shri Muneshwara ಸ್ವಾಮಿಗಳೇ, ನೀನು
ರಾಜಶೇಖರ್ ಅವರು, ಬನಹಳ್ಳಿ ಮುನೇಶ್ವರ ಮಹಾಸ್ವಾಮೀಜಿಗಳು, ಆವಣಿ ಗೋಪಿ ಸರ್, ಆವಣಿ ಗೋಪಿ. ಇದಾದ ನಂತರ ಅವರಿಂದನೇ ಮಹಾಸ್ವಾಮೀಜಿಗಳವರಿಗೆ.
ಸ್ವಾಮೀಜಿಗಳು, ಮುನೇಶ್ವರ ಸ್ವಾಮೀಜಿಗಳು ಅವರು ನಮ್ಮ ಪಕ್ಕದ ಇರಿಸಂದ್ರ ಗ್ರಾಮದ ರೈತರು ಬೇಕು. ರೈತ ನಮ್ಮ ಭಾರತ ದೇಶದಲ್ಲಿ 75% ರೈತರಿದ್ದಾರೆ.
ಬರೀ ರಾಜಶೇಖರ ಸಾರ್ ಆಗಿದ್ರು, ಈಗ ಅವ್ರಿಗೆ.
ಪಡೆದಿರ್ತಕ್ಕಂಥ ಒಬ್ಬ ಹಿರಿಯ ಜಿಲ್ಲೆಯ ಹೆಸರಾಂತ ಯುವ ಕಲಾವಿದರು ಇವರಿಗೆ ವೇದಿಕೆ ಪರವಾಗಿ ತುಂಬ.
ಈ ಸ್ಥಾನವನ್ನು, ಈ ಸಂಸ್ಥೆಯನ್ನು ನಿರ್ದೇಶಕರಾಗಿ ಮಾಡಿ ಎಲ್ಲವನ್ನು ತ್ಯಾಗ ಮಾಡಿದಂಥ ಶ್ರೀ ರಾಮಾಂಜನೇಯವರಿಗೆ ನನ್ನ ನಮಸ್ಕರಿಸುತ್ತಾ ಮತ್ತು ಈ ಗ್ರಾಮಸ್ಥರಿಗೆ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಆಶ್ವಾಸಿಸುತ್ತಾ, ಇವತ್ತು ಈ ದಿನ ಒಂದು ವಾರ್ಷಿಕೋತ್ಸವ ಅಂಗವಾಗಿ, 10ನೇ ವಾರ್ಷಿಕೋತ್ಸವ ಅಂಗವಾಗಿ ನನ್ನ ಸ್ವಾಗತ ಮಾಡಿಸೋದಕ್ಕೆ ನಿಮ್ಮೆಲ್ಲರಿಗೂ ಹಾಗೂ ದೇವಸ್ಥಾನದ ಪದಾಧಿಕಾರಿಗಳಿಗೂ ಹಾಗೆ ಈ ವೇದಿಕೆ ಮೇಲೆ ಕೊಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೂ ನಾನು ನಮಸ್ಕರಿಸುತ್ತಾ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಿದ್ದಾರೆ. ಈ ಗ್ರಾಮಕ್ಕೆ ನಾನು ಮೊಟ್ಟ ಮೊದಲಾಗಿ ಬಂದಿದ್ದೇನೆ, ಬಹಳ ಸಂತೋಷವಾಗಿದೆ. ಇದು ಬನ್ನಳ್ಳಿ ಮೊನ್ನೆ ತಾನೇ ಬನ್ನಳ್ಳಿ ಇದು ಬಂದಿದೆ ಒಂದು ವಾರ್ಷಿಕೋತ್ಸವ. ಆಗ ಈಗ ಕೂಡ ಈ 10ನೇ ವಾರ್ಷಿಕೋತ್ಸವ ಅಂಗವಾಗಿ ಆ ಶನೇಶ್ವರ ಮತ್ತು ಗ್ರಾಮಸ್ಥರು ನನ್ನನ್ನು ಸ್ವಾಗತಿಸಿದ್ದಾರೆ. ಬಹಳ ಹೆಮ್ಮೆಯಂತ ವಿಚಾರ. ಈ ಪರಮಾತ್ಮ ಎಲ್ಲಿದ್ದಾನೆ ಅಲ್ಲಿ ನನ್ನ ಕೊರತೆ ಇದು ಅವನ ಕರ್ತವ್ಯ ಆಗಿದೆ ಅಂತ ಕಾಣಿಸುತ್ತೆ ಈಗ. ಯಾಕಂದ್ರೆ ನಾನು 10 ವರ್ಷಗಳಾಯ್ತು ಬಂಗಾರಪೇಟೆ ತಾಲೂಕಿಗೆ ಒಂದು ಸಂಸ್ಥೆನ ನಿರ್ಮಾಣ ಮಾಡಿದ್ದೇವೆ. ತಾವೆಲ್ಲರೂ ನೋಡಿರ್ಬೇಕು. ಮೊನ್ನೆ ರಾಮಾಂಜನೇಯವರು ಅವರ ಭಕ್ತರೆಲ್ಲ ಬಂದಿದ್ರು. ಬಹಳ ಸಂತೋಷವನ್ನು ಉಂಟು ಮಾಡಿ ನನ್ನ ಇಲ್ಲಿ ಸ್ವಾಗತಿಸಿದ್ದಾರೆ. ತುಂಬಾ ಸಂತೋಷ ಆಯಿತು. ಪ್ರದರ್ಶಿಸಿ ನಾಟಕವನ್ನು ಹಾಡಿಸಿ ಹೆಸರಾಂತ ಪಡೆದಂತ ರಾಜಶೇಖರ್ ಅವರಿಗೆ ರಾಜವನ್ನು ನಮ್ಮ ಕ್ಷೇತ್ರದಲ್ಲಿ ಒಂದು ಸನ್ಮಾನ ಮಾಡಬೇಕಂತ ನಾನು ಇಚ್ಛಿಸಿದ್ದೇನೆ. ಅದಕ್ಕೆ ನೀವೆಲ್ಲನೂ ಸಹಕರಿಸಬೇಕು. ಆ ದಿವಸ ನಾಗರಾಜನವರು ಯಾವತ್ತು ಡೇಟ್ ಅನ್ನ ಹೇಳ್ತಾರೆ ಆ ದಿವಸ ನಾನು ಅವರಿಗೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಟಿದ್ದೇನೆ. ಇದು ನನ್ನ ಒಂದು ಸಂತೋಷದ ಸುದ್ದಿ. ಭಕ್ತಾದಿಗಳು ಪ್ರತಿ ಶನಿವಾರ ತಪ್ಪದೆ ಆ ಯಪ್ಪನ ಪರಮಾತ್ಮನ ಶನೇಶ್ವರನ ಪಾದಕ್ಕೆ ನಮಸ್ಕರಿಸಿ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಖಂಡಿತ ಆಗುತ್ತೆ. ನೀವು ಕೂಡ ಒಂದು ದಿವಸ ನಮ್ಮ ಕ್ಷೇತ್ರಕ್ಕೆ ಬನ್ನಿ ಅಂತ ಹೇಳಿ.
ಕೋಲಾರ ತಾಲೂಕು ಹೋಳೂರು ಹೋಬಳಿ ಅಗ್ನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ AL Venkatachalapathi late Narayana ಧರ್ಮಪತ್ನಿಯಾದಂಥ M Vijayalakshmi, ಅಂದರೆ ಪುತ್ರರಾದಂಥ AV Chetan Kumar ಮತ್ತು ಶಶಿಕುಮಾರ್. ನಾವು ಈ ಭಗವಂತನ ಸನ್ನಿಧಿ 2014 ಇಸ್ವಿನಲ್ಲಿ ಇದಕ್ಕೆ ಅಂದರೆ ಬುನಾದಿ, ಅಂದರೆ ಇದಕ್ಕೆ ಕಾಲಂ ಫಿಕ್ಸ್ ಮಾಡಿದ್ವಿ. 2015 ಆಗಸ್ಟ್ 15, 15 2021ರಲ್ಲಿ ಪ್ರತಿಷ್ಠಾಪನೆ ಆಯಿತು ಆಗಸ್ಟ್. ಅವತ್ತಿನಿಂದ ಇವತ್ತುವರೆಗೂ 10ನೇ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ವರ್ಷಕ್ಕೊಂದು ಸಾರಿ ರಾಜ ಸತ್ಯವ್ರತ ಆಗಲಿ, ಭಕ್ತಿ ರಾಜ ವಿಕ್ರಮ ಆಗಲಿ, ಇಲ್ಲ ಪುರೂರ್ವ ಆಗಲಿ, ಇಲ್ಲ ಯಾವುದೋ 6 ಕಥೆಗಳಲ್ಲಿ ಯಾವುದೋ ಒಂದು ಕತೆ ಮಾಡಿಸ್ಕೊಂಡ್ಬಂದ್ವಿ. ಇದಕ್ಕೆ ಇದುವರೆಗೂ 6 ಕತೆಗಳು ಮುಗಿದಿದೆ. ಈ ಸಾರಿ ಭಕ್ತ ಪ್ರಹ್ಲಾದ ಎಂಬ ನಾಟಕವನ್ನು ಆಯ್ಕೆ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆನೆ ಭಗವಂತ ಸರ್ವರಿಗೂ ಇದೇ ಥರ ಧರ್ಮದ ಗುಣಗಳು ಕೊಟ್ಟು ಕಾಪಾಡ್ಕೊಂಬರಲಿ ಅಂತ ನಾನು ಹಾರೈಸ್ತೇನೆ.
ಸರ್, ಬೆಳಗ್ಗೆಯಿಂದ ಕಾರ್ಯಕ್ರಮ ನಡೆಯುತ್ತಲ್ವ, ಅದ್ರ ಬಗ್ಗೆ?
ಬೆಳಗ್ಗಿಂದ ಕಾರ್ಯಕ್ರಮ ಅಲ್ಲ, ಮಂಗಳವಾರ ಅಂದರೆ ಶ್ರೀದೇವಿ, ಭೂದೇವಿ ಮತ್ತು ಜ್ಯೇಷ್ಠಾದೇವಿ ಅವರಿಬ್ಬರನ್ನೂ ನಮ್ಮ ಮಕ್ಕಳು ಹೆಣ್ಣು ಮಕ್ಕಳಿಗೆ ಯಾವ ಥರ ನಾವು ಅದು ಸಂಪ್ರದಾಯ ಪ್ರಕಾರ ಕಲ್ಯಾಣೋತ್ಸವ ಮಾಡ್ತೀವಿ. ಅಂದರೆ ಬಸ್ಗೆ ಇದು ಗುಡ್ಸ್ಗೆ ಹಾಕೋದು, 3 ದಿನ ಇಲ್ಲ 5 ದಿವಸ ಇಲ್ಲ 9 ದಿವಸ ಹಾಕೋದು. ಇದು ಮಂಗಳವಾರ, ಬುಧವಾರ, ಗುರುವಾರ ಹಾಕಿ ಇವತ್ತು ಶುಕ್ರವಾರ ಬೆಳಿಗ್ಗೆ ಕಲ್ಯಾಣೋತ್ಸವ ಮಾಡಿದ್ವಿ. ಇನ್ನು ಇವಾಗ ಭಕ್ತ ಪ್ರಹ್ಲಾದ ಎಂಬ ನಾಟಕನ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆನೂ ಇದೇ ಥರ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಇಷ್ಟು ಮಾತ್ರ ಸರ್.
ಶ್ರೀನಿವಾಸ ಕಲ್ಯಾಣೋತ್ಸವ, ಶನೇಶ್ವರ ಸ್ವಾಮಿ ಜ್ಯೇಷ್ಠಾದೇವಿ ಕಲ್ಯಾಣೋತ್ಸವ ಹಾಗೂ ವಸಂತೋತ್ಸವ ಎಲ್ಲ ನಡೆದಿದೆ. ನಿನ್ನೆ ರಾತ್ರಿ ನಡೆಯಿತು, ಇವತ್ತು ಬೆಳಿಗ್ಗೆ ಬಂದು ಕಲ್ಯಾಣೋತ್ಸವ ನಡೀತು. ಈಗ ಬಂದು ಭಕ್ತ ಪ್ರಹ್ಲಾದ ಎಂಬ ಪೌರಾಣಿಕ ನಾಟಕ ನಡೀತಾ ಇದೆ. ಅದಾದ ಮೇಲೆ ಬೆಳಗ್ಗೆ 4 ಗಂಟೆಗೆ ಅಗ್ನಿಕುಂಡ ಪ್ರವೇಶ ಇರುತ್ತೆ. ಅದಾದ ಮೇಲೆ ವಸಂತೋತ್ಸವಗಳಿರುತ್ತೆ. ಈ ರೀತಿ 10 ವರ್ಷಗಳಿಂದನೂ ಈ ಸನ್ನಿಧಿನಲ್ಲಿ ಎಲ್ಲ ನಡ್ಕೊಂಡ್ ಬರ್ತಾ ಇದೆ. ಮುಂದೆನೂ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ಆ ದೇವರು ಎಲ್ರಿಗೂ ಸದ್ಗುಣಗಳು ಕೊಟ್ಟು ನಡ್ಸ್ಕೊಂಬರ್ಲಿ ಅಂತ ಎಲ್ರಿಗೂ ಕೇಳ್ತೀನಿ.
ನಾವು ಪಾತ್ರಳ್ಳಿ ಬುಲೆಟ್ ನಾಗರಾಜ್ ಅಂತೇಳಿ ಈ ಒಂದು ಕಾರ್ಯಕ್ರಮಗಳಿಗೆ ನಾವು ಆಗಮಿಸಬೇಕಾದ್ರೆ ಈ ನಮ್ಮ ಚಲಪತಿ ಸ್ವಾಮೀಜಿ, ಅಗ್ನಿಹಳ್ಳಿ ಚಲಪತಿ ಸ್ವಾಮೀಜಿಗಳು ಬಂದು ನಮ್ಮನ್ನು ಭೇಟಿ ಮಾಡಿದಾಗ ಈ ಥರ ನಮ್ಮ ಇದರಲ್ಲಿ ಕಾರ್ಯಕ್ರಮಗಳಿದ್ದಾವೆ, ನಾವು ಬರಬೇಕಂತೇಳಿ ಹೇಳಿದರು. ಅದಾದ ನಂತರ ನಾವು ಆಯ್ತು ಸ್ವಾಮಿ, ಇದೇ ಕಾರ್ಯಕ್ರಮ ನಾವು ಬರ್ತೀವಿ ಅಂತೇಳಿ ನಾನು ಒಂದು ಸುಮಾರು 3 ವರ್ಷ 4 ವರ್ಷದಿಂದ ನಮಗೆ ಪರಿಚಯ ಆಗಿದ್ದರು. 3 ವರ್ಷದಿಂದ ನಮಗೆ ಪ್ರತಿ ವರ್ಷವೂ ಈ ವಾರ್ಷಿಕೋತ್ಸವದಲ್ಲಿ ನಮಗೆ ಹೇಳಿದರು. ನಾವು ಬಂದು ಏನೋ ನೋಡ್ಕೊಂಡು ನಾವು ಒಂದು ಅಗ್ನಿಗುಂಡ, ಒಂದು ಕಾರ್ಯಕ್ರಮ, ಊಟದ ಅನುಸಂತರ್ಪಣೆ ಎಲ್ಲ ನೋಡ್ಕೊಂಡು ಹೋಗಿದ್ದೀವಿ. ಅದಾದ ನಂತರ ಈಗ ನಮಗೇನು ಸ್ವಾಮಿಗಳ ಕೋರಿಕೆ ಇತ್ತು, ಸ್ವಾಮಿ ನೀವು ಮುನೇಶ್ವರ ಸ್ವಾಮೀಜಿಗಳು ಆ ಗಾಜಿಗ ಗ್ರಾಮ ಇದು ಭಾಗವತಿ ಗೇಟು ಸ್ವಾಮೀಜಿಗಳನ್ನ ನಮ್ಮ ದೇವಸ್ಥಾನಕ್ಕೆ ಒಂದು ಬರ್ಮಾಡ್ಬೇಕಂತೇಳಿ ಹೇಳಿದಾಗ ನಾನು ಸ್ವಾಮಿಗಳವ್ರಿಗೆ ನಾನು ಆ ವಿಷಯ ತಿಳಿಸಿದೆ. ಅದಾದ ನಂತರ ಸ್ವಾಮಿಗಳವ್ರಿಗೆ ಹೇಳ್ತೀನಿ ಅಂದರೆ ಸ್ವಾಮಿಗಳವರು ಸಮಾಧಾನವಾಗಿ ಆಯಿತು ಹೋಗಿ ಬರೋಣ ಅಂತ ಹೇಳಿದರು. ನಮ್ಮ ಚಲಪತಿ ಸ್ವಾಮಿಗಳು ಒಂದು ದಿವಸ ಬರಮಾಡಿದ್ರು. ಅವರು ಒಂದು 7-8 ಜನ ಬಂದು ಸ್ವಾಮಿಗಳ ಹತ್ರ ಮಾತನಾಡ್ಕೊಂಡು ಬಂದಾಗ ಈ ಒಂದು ಡೇಟು ನಿಗದಿಪಡಿಸಿದ್ರು. ಆ ಡೇಟ್ಗೆ ಹೋಗ್ಬೇಕಂತೇಳಿ ಹೇಳಿದ್ದೆ. ಹೇಳಿದ್ದೆ, ಅವರು ಆಯಿತು ಹೋಗೋಣ ಅಂತ ಹೇಳಿದ್ರು. ಅದರಿಂದ ಈಗ ಬಂದು ನಾವು ಬೆಳಿಗ್ಗೆನೆ ನಿನ್ನೆ ಸಂಜೆ ಬಂದ್ವಿ, ಹೋಮಕ್ಕೆ ಕೂತ್ಕೊಂಡಿದ್ವಿ. ಬೆಳಿಗ್ಗೆ ಹೋಮಕ್ಕೆ ಕೂತ್ರೆ ನಾವು ಅಂಜಣ್ಣವರು ಎಲ್ಲ ಕೂತು ಸುಮಾರು ಒಂದು 50-60 ದಂಪತಿಗಳು ಕೂತ್ಕೊಂಡಿದ್ವಿ. ಭಾರಿ ಚೆನ್ನಾಗಿತ್ತು. ನಾನು ಇದುವರೆಗೂ ಆ ಟೈಪು ನನ್ನ ಮದುವೆಯಲ್ಲೂ ನಾನು ಅಷ್ಟು ಶ್ರದ್ಧಾ ಭಕ್ತಿಯಿಂದ ನಾನು ಕೂತ್ಕೊಂಡಿಲ್ಲ. ಅಷ್ಟು ಭಕ್ತಿಯಿಂದ ನಾನು ಕೂತ್ಕೊಂಡು ಬೆಳಿಗ್ಗೆ ರಾತ್ರಿ 9 ಗಂಟೆವರೆಗೂ, ಬೆಳಿಗ್ಗೆ 12:30ವರೆಗೂ ನಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗಂತೂ ತುಂಬ ಸಂತೋಷ ಆಗಿದೆ. ಇದೇ ದೇವರು ಎಲ್ಲದನ್ನೂ ಇದೇ ಥರನೇ ಇದು ಮಾಡಿದಾಗ, ಇದೇ ಥರ ಇಟ್ಟರೆ ನಾವು ಇನ್ನೂ ಒಂದು ದಿವಸ ಮುಂಚಿತ ಒಂದು ಕಾಯ್ಕೊಂತೀವಿ ಆ ಒಂದು ಕಾರ್ಯಕ್ರಮಕ್ಕೆ. ಅದಾದ ನಂತರ ನಮ್ಮ ಮುನೇಶ್ವರ ಸ್ವಾಮೀಜಿಗಳು ಇಲ್ಲಿ ಆಗಮಿಸಿದ್ರು. ಬಂದು ಅವರು ಒಂದು ನಾಲ್ಕು ಮಾತು ನೋಡಿ ಅವ್ರಿಗೂ ತುಂಬ ಸಂತೋಷವಾಯಿತು. ಈ ನಮ್ಮ ಚಲಪತಿ ಸ್ವಾಮಿಗಳವರು ಮಾಡಿರುವಂಥ ಒಂದು ಕಾರ್ಯಕ್ರಮಗಳು ನೋಡಿ ತುಂಬ ಸಂತೋಷವಿದ್ರು. ಇದೇ ಕಾರ್ಯಕ್ರಮಗಳು ಇನ್ನೂ ಅಂತರಷ್ಟು ಮಟ್ಟ ನಮ್ಮ ಚಲಪತಿ ಸ್ವಾಮಿಗಳಿಗೆ ದೇವರು ಆಶೀರ್ವಾದ ಕೊಡಲಿ.